Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ನೋಡ್ತಾ ಇರೋದು ನಮ್ಮ ಮುಂದೆ ಲಾವಾದ ಮತ್ತೊಂದು ಹೊಸ ಸ್ಮಾರ್ಟ್ಫೋನ್ ಇರುವಂಥದ್ದು ಬೋಲ್ಡ್ ಎನ್ ಒನ್ ಪ್ರೋ ಅಂತ. ಹೌದು, ಕೇವಲ ಆರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಹೊಸ ಸ್ಮಾರ್ಟ್ಫೋನ್ ಅನ್ನು ಲಾಂಚ್ ಮಾಡಿರುವಂಥದ್ದು. ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದ್ರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಬನ್ನಿ, ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಹೌದು, ನೀವೇನಾದರೂ ಫಸ್ಟ್ ಟೈಮ್ ಮೊಬೈಲ್ ಫೋನ್ ತಗೋತಾ ಇದ್ದೀರಾ ಅಂತಂದ್ರೆ ಅಥವಾ ಪೇರೆಂಟ್ಸ್ಗೆ ಒಂದು ಫೋನ್ ಕೊಡಿಸ್ತೀರಾ ಅಂತಂದ್ರೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಬೋಲ್ಡ್ ಎನ್ ಒನ್ ಪ್ರೋ ಅಂತ ಮಾಡೆಲ್ ನೇಮ್ನಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಮತ್ತೊಂದು ಕಡೆ ಭಾಗದಲ್ಲಿ ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇದ್ದಾರೆ, ಲಾವಾ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿರುವಂಥದ್ದು. ಮತ್ತೊಂದು ಕಡೆ ಭಾಗದಲ್ಲಿ ಪ್ರೌಡ್ಲಿ ಇಂಡಿಯನ್ ಅಂತ ಹೇಳ್ತಾ ಇದ್ದಾರೆ. ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಎಲ್ಲ ಫೀಚರ್ಸ್ನ ಇಲ್ಲಿ ನೀಟಾಗಿ ಮೆನ್ಷನ್ ಮಾಡಿರುವಂಥದ್ದು. ಹೌದು, ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಇದಾಗಿರುವಂಥದ್ದು. ಸೊ ಹಾಗಾದ್ರೆ ಬನ್ನಿ, ಬಾಕ್ಸ್ನ ಓಪನ್ ಮಾಡೋಣ. ಸೊ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಮೊಬೈಲ್ ಫೋನ್ಗೆ ಹಾಕೋಕ್ಕೆ ಒಂದು ಟಿ ಎಫ್ ಟಿ ಕವರ್ನ ಕೊಟ್ಟಿದ್ದಾರೆ. ಕ್ವಾಲಿಟಿ ಸಹಿತ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಇದನ್ನ ಬಿಟ್ಟರೆ ಡಿವೈಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಇದನ್ನ ಬಿಟ್ಟರೆ ನೋಡ್ತಾ ಇದ್ರೆ ಒಂದು ಚಾರ್ಜಿಂಗ್ ಕೇಬಲ್ನ ಇಲ್ಲಿ ಕೊಟ್ಟಿದ್ದಾರೆ. U S B to type C ಕೇಬಲ್ನ ಕೊಟ್ಟಿರುವಂಥದ್ದು. ಜೊತೆಗೆ ಹತ್ತು ವ್ಯಾಟ್ನ ಒಂದು ಅಡಾಪ್ಟರ್ನ ಇಲ್ಲಿ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನೋಡ್ತಾ ಇದ್ರೆ ಒಂದು ಸಿಮ್ ಇಜೆಕ್ಟಿಂಗ್ ಟೂಲ್ ನಮಗೆ ನೋಡೋಕ್ಕೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಡಿವೈಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಮೊಬೈಲ್ ಫೋನ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ಈ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಒಂದು ಕಂಪ್ಲೀಟ್ ಒಂದು ಹಿಂದ್ಗಡೆ ಭಾಗದಲ್ಲಿ ಒಂದು ಗ್ಲಾಸ್ ಪ್ಯಾನಲ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ ಕೇಸ್ ನೀವೇನಾದರೂ ಅತಿ ಕಡಿಮೆ ಬೆಲೆಯಲ್ಲಿ ಒಂದು ಪ್ರೀಮಿಯಂ ಸೆಗ್ಮೆಂಟ್ ಫೋನ್ ನೋಡ್ತಾ ಇದ್ದೀರಾ ಅಂತಂದ್ರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತಲೇ ಹೇಳ್ಬೋದು. ನೋಡೋಕೆ ಸಖತ್ತಾಗಿರ್ತಕ್ಕಂಥ ಲುಕ್ನ ಇಲ್ಲಿ ಕೊಟ್ಟಿದ್ದಾರೆ. ಎರಡು ಕಲರ್ ವೇರಿಯಂಟ್ನಲ್ಲಿ ಇದು ನಮಗೆ ಅವೈಲೇಬಲ್ ಇದೆ. ಸೊ ಗೋಲ್ಡ್ ಮತ್ತು ಬ್ಲ್ಯಾಕ್ ಕಲರ್ನಲ್ಲಿ ಅವೈಲೇಬಲ್ ಇರುವಂಥದ್ದು. ಸೊ ನಿಮ್ಗೆ ಯಾವ್ದು ಇಷ್ಟ ಅನ್ನೋದು ನೀವು ತಗೊಳ್ಬೋದು. ನೋಡೋಕೆ ಒಂಥರ ಕಂಪ್ಲೀಟ್ ಒಂದು ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ನ ಒಂದು ಕಾಪಿ ಪೇಸ್ಟ್ ಅಂತಲೇ ಹೇಳ್ಬೋದು. ಅಷ್ಟು ನೀಟಾಗಿ ಇದನ್ನ ಇಲ್ಲಿ ಹಿಂದ್ಗಡೆ ಭಾಗದಲ್ಲಿ ಡಿಸೈನ್ ಮಾಡಿದ್ದಾರೆ. ನೋಡೋಕೆ ಮಾತ್ರ ಸಖತ್ತಾಗಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಹಿಂದ್ಗಡೆ ಭಾಗದಲ್ಲಿ ಮೂರು ಕ್ಯಾಮ್ರಾ ಸೆಟಪ್ನೊಂದಿಗೆ fifty M P A I camera ಅಂತ ಮೆನ್ಷನ್ ಮಾಡಿದ್ದಾರೆ. ಫ್ಲಾಶ್ ಲೈಟ್ ಆಪ್ಷನ್ ಕೊಟ್ಟಿರುವಂಥದ್ದು. ಕೆಳಗಡೆ ಭಾಗದಲ್ಲಿ ಲಾವಾ ಅಂತ ಬ್ರ್ಯಾಂಡಿಂಗ್ ಅನ್ನು ಮೆನ್ಷನ್ ಮಾಡಿದರೆ, ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಆಡಿಯೋ ಗ್ರಿಲ್ಸ್ನ ಇಲ್ಲಿ ಕೊಟ್ಟಿರುವಂಥದ್ದು. ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ನ ಕೊಟ್ಟಿದ್ದಾರೆ. ಆಮೇಲೆ ಹೆಡ್ಫೋನ್ ಜಾಕ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ತ್ರೀ ಪಾಯಿಂಟ್ ಫೈವ್ ಆಡಿಯೋ ಜಾಕ್ನ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಮತ್ತೊಂದು ಕಡೆ ಭಾಗದಲ್ಲಿ ಸಿಮ್ ಕಾರ್ಡ್ ಹಾಕೋಕ್ಕೆ ಮತ್ತು ಎಸ್ ಡಿ ಕಾರ್ಡ್ ಹಾಕಕ್ಕೆ ಸಹಿತ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ವಾಲ್ಯೂಮ್ ಕಂಟ್ರೋಲ್ಸ್ ಬಟನ್ ಜೊತೆಗೆ ಪವರ್ ಬಟನ್ ಕೊಟ್ಟಿರುವಂಥದ್ದು. ಪವರ್ ಬಟನ್ ಅಲ್ಲಿ ಫಿಂಗರ್ ಪ್ರಿಂಟ್ ಸೆನ್ಸರ್ನ ಇಲ್ಲಿ ಇಂಟಿಗ್ರೇಟ್ ಮಾಡಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಓವರ್ ಆಲ್ ಆಗಿ ಈ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಮೊಬೈಲ್ ಫೋನ್ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಸೆವೆನ್ ಇಂಚಸ್ನ ಒಂದು ಎಚ್ ಡಿ ಡಿಸ್ಪ್ಲೇನ ಕೊಟ್ಟಿರುವಂಥದ್ದು. ಪಂಚ್ ಹೋಲ್ ಡಿಸ್ಪ್ಲೇ ಒಂದಿಗೆ ಮೊಬೈಲ್ ಫೋನ್ ಬರ್ತಾ ಇರೋದು ಒಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಬರೋಬ್ಬರಿ ನೂರ ಇಪ್ಪತ್ತು ಹರ್ಟ್ಸ್ ರಿಫ್ರೆಶ್ ರೇಟ್ ನೊಂದಿಗೆ ಬರ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಮೂವೀಸ್ ನೋಡ್ತೀರಾ ಅಂತಂದ್ರೆ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ, ಸೋಷಿಯಲ್ ಮೀಡಿಯಾ ವರ್ಕ್ಗಳಿಗೆ ಇದೊಂದು ಬೆಸ್ಟ್ ಆಗಿರ್ತಕ್ಕಂಥ ಸ್ಕ್ರೀನ್ ಅಂತಾನೆ ಹೇಳ್ಬೋದು. ಇನ್ನು ಮೊಬೈಲ್ ಫೋನ್ ಪರ್ಫಾರ್ಮೆನ್ಸ್ ಮತ್ತು ಸ್ಟೋರೇಜ್ ಬಗ್ಗೆ ಮಾತಾಡೋದಾದ್ರೆ ಈ ಮೊಬೈಲ್ ಫೋನಲ್ಲಿ N S S T six zero six octa-core processor ಕೊಟ್ಟಿರುವಂಥದ್ದು. ಇನ್ ಕೇಸ್ ನೀವೇನಾದರೂ ಮಲ್ಟಿ ಟಾಸ್ಕಿಂಗ್ಗೆ, ಡೇ ಟು ಡೇ ಯೂಸೇಜ್ಗೆ, ಆಮೇಲೆ ವಾಟ್ಸಪ್ ವರ್ಕ್ಗಳಿಗೆ ಹೆವಿ ಬ್ಯಾಕಪ್ಸ್ನ ತಗೋತೀರಾ ಅಂತಂದ್ರೆ ಆ ಥರ ವರ್ಕ್ಗಳಿಗೆ ಇದು ನಿಮಗೆ ಸೂಪರ್ ಆಗಿ ವರ್ಕ್ ಆಗುತ್ತೆ. ಆಮೇಲೆ ಲೈಟ್ ಗೇಮಿಂಗ್ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ತುಂಬ ನೀಟಾಗಿ ಯಾವುದೇ ರೀತಿ ಲ್ಯಾಕ್ ಆಗದೇ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ರ್ಯಾಮ್ ಬಗ್ಗೆ ಮಾತಾಡೋದ್ರೆ ನಾಲ್ಕು ಜಿ ಬಿ ಫಿಸಿಕಲ್ ರ್ಯಾಮ್ ಕೊಟ್ಟಿದ್ದಾರೆ. ಇನ್ನು ನಾಲ್ಕು ಜಿ ಬಿ ನಿಮಗೆ ವರ್ಚುವಲ್ ರ್ಯಾಮ್ ಸಿಗುತ್ತೆ. ಟೋಟಲ್ ಆಗಿ four plus four G B RAM ಸಿಗ್ತಾ ಇರುವಂಥದ್ದು. ಜೊತೆಗೆ ಬರೋಬ್ಬರಿ ನೂರ ಇಪ್ಪತ್ತೆಂಟು ಜಿ ಬಿ ಇಂಟರ್ನಲ್ ಮೆಮರಿ ಸಹಿತ ಇದ್ರ ಜೊತೆ ಸಿಗ್ತಾ ಇದೆ. ಆಮೇಲೆ ಅಪ್ ಟು ನೀವು ಟೂ ಫಿಫ್ಟಿ ಸಿಕ್ಸ್ ಜಿ ಬಿವರೆಗೂ ನೀವು ಎಕ್ಸ್ಪಾಂಡ್ ಸಹಿತ ಮಾಡ್ಕೋಬೋದು. ಅಂದರೆ ಸಪ್ರೇಟ್ ಆಗಿ ನೀವು ಮೆಮರಿ ಕಾರ್ಡ್ ಸಹಿತ ಈ ಒಂದು ಮೊಬೈಲ್ ಫೋನ್ಗೆ ಹಾಕೊಂಡು ಯೂಸ್ ಮಾಡ್ಬೋದು. ಇನ್ನು ಮೊಬೈಲ್ ಫೋನ್ ಕ್ಯಾಮ್ರಾ ಬಗ್ಗೆ ಮಾತಾಡಿದ್ರೆ ಹಿಂದ್ಗಡೆ ಭಾಗದಲ್ಲಿ ಟ್ರಿಪಲ್ ಕ್ಯಾಮ್ರಾ ಸೆಟಪ್ನೊಂದಿಗೆ ಫೋನ್ ಬರ್ತಾ ಇರುವಂಥದ್ದು. ಐವತ್ತು ಎಂ ಪಿ ಒಂದು ಎ ಐ ಕ್ಯಾಮ್ರಾವನ್ನು ಕೊಟ್ಟಿದ್ದಾರೆ. ಫ್ರಂಟಲ್ಲಿ ಎಂಟು ಎಂ ಪಿ ಸೆಲ್ಫಿ ಕ್ಯಾಮ್ರಾ ಸಿಗ್ತಾ ಇದೆ. ಜೊತೆಗೆ ಸ್ಕ್ರೀನ್ ಫ್ಲಾಶ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಡೇ ಟು ಡೇ ನೀವೇನಾದರೂ ಫೋಟೋಗ್ರಫಿ ಮಾಡ್ತೀರಾ ಅಂತಂದ್ರೆ ಇದು ಸಹಿತ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಬಜೆಟ್ನಲ್ಲಿ ಒಂದಿಷ್ಟು ಫೋಟೋಸ್ಗಳನ್ನ ನಾನು ಸ್ಕ್ರೀನಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ಹೇಗಿದೆ ಕ್ವಾಲಿಟಿ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿದ್ರೆ ನೋಡ್ತಾ ಇದ್ರೆ ಐದು ಸಾವಿರ M H battery capacity mobile phone ಬರ್ತಾ ಇರೋದು ರಿಯಲಿ ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು ಈ ಒಂದು ಪ್ರೈಸ್ ಸೆಗ್ಮೆಂಟ್ನಲ್ಲಿ. ಜೊತೆಗೆ ನಿಮಗೆ ಬಾಕ್ಸ್ನಲ್ಲಿ ಹತ್ತು ವ್ಯಾಟ್ನ ಒಂದು ಚಾರ್ಜಿಂಗ್ ಅಡಾಪ್ಟರ್ ಸಹಿತ ಕೊಟ್ಟಿದ್ದಾರೆ. ಬಟ್ ಅಪ್ ಟು ಇದು ಏಯ್ಟೀನ್ ವ್ಯಾಟ್ವರೆಗೂ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಸಹಿತ ಮಾಡುತ್ತೆ. ಇಡೀ ದಿನ ನೀವು ಮೊಬೈಲ್ ಫೋನ್ ಯೂಸ್ ಮಾಡ್ತೀರಾ ಅಂದ್ರೂ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಆಮೇಲೆ ಗ್ರೇಟ್ ಥಿಂಗ್ ಏನಪ್ಪ ಅಂತಂದ್ರೆ ಇದ್ರ ಜೊತೆ ಆಂಡ್ರಾಯ್ಡ್ ಫೋರ್ಟೀನ್ ಬರ್ತಾ ಇದೆ. ಅದು ಕ್ಲೀನ್ ಆಗಿರ್ತಕ್ಕಂಥ ಓ ಎಸ್ ಬರ್ತಾ ಇದೆ. ಯಾವ ರೀತಿ ಬ್ಲಾಟ್ವೇರ್ಸ್ ನಿಮಗೆ ಸಿಗಲ್ಲ, ಅನ್ವಾಂಟೆಡ್ ಆ್ಯಪ್ಸ್ ಸಹಿತ ಕೊಟ್ಟಿಲ್ಲ. ತುಂಬ ನೀಟಾಗಿ ಕ್ಲೀನ್ ಆಗಿರ್ತಕ್ಕಂಥ ಓ ಎಸ್ ಜೊತೆಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಯು ಐ ಸಹಿತ ನಮಗೆ ಮೊಬೈಲ್ ಫೋನಲ್ಲಿ ಸಿಗ್ತಾ ಇರುವಂಥದ್ದು. ಇನ್ನು ಮೊಬೈಲ್ ಫೋನ್ ಸೆಕ್ಯೂರಿಟಿ ಮತ್ತು ಡ್ಯೂರಾಬಿಲಿಟಿ ಬಗ್ಗೆ ಮಾತಾಡಿದರೆ ನೋಡ್ತಾ ಇದ್ರೆ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಒಂದಿಗೆ ಫೋನ್ ಬರ್ತಾ ಇರುವಂಥದ್ದು. ಜೊತೆಗೆ ಫೇಸ್ ಅನ್ಲಾಕ್ ಸಹಿತ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇದ್ರೆ ತುಂಬ ಕ್ವಿಕ್ ಆಗಿ ಮೊಬೈಲ್ ಫೋನ್ ಅನ್ಲಾಕ್ ಆಗುತ್ತೆ. ಯಾವುದೇ ರೀತಿ ನಿಮಗೆ ಲೇಟ್ ಆಗುತ್ತೆ ಅನ್ನೋ ಫೀಲ್ ಬರಲ್ಲ, ಕ್ವಿಕ್ಕಾಗಿ ಆಗುತ್ತೆ. ಜೊತೆಗೆ ನಿಮಗೆ ಫೇಸ್ ಅನ್ಲಾಕ್ ಸಹಿತ ಸೂಪರ್ ಆಗಿ ವರ್ಕ್ ಆಗುತ್ತೆ. ಆಮೇಲೆ ಈ ಮೊಬೈಲ್ ಫೋನಲ್ಲಿ I P fifty four dust ಮತ್ತು ವಾಟರ್ ರೆಸಿಸ್ಟೆನ್ಸ್ ಸಹಿತ ಕೊಟ್ಟಿರುವಂಥದ್ದು. ಸೊ ಇಷ್ಟೊಂದು ಕಡಿಮೆ ಬಜೆಟ್ನಲ್ಲಿ ಎಲ್ಲ ಫೀಚರ್ಸನ್ನು ಮೊಬೈಲ್ ಫೋನಲ್ಲಿ ಕವರ್ ಮಾಡಿದ್ದಾರೆ. ಇನ್ ಕೇಸ್ ನೀವೇನಾದರೂ ಫಸ್ಟ್ ಟೈಮ್ ಮೊಬೈಲ್ ಫೋನ್ ತೊಗೋತಾ ಇದ್ದೀರಾ ಅಂತಂದರೆ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಾದರೂ ಪೇರೆಂಟ್ಸ್ಗೆ ಮೊಬೈಲ್ ಫೋನ್ ಗಿಫ್ಟ್ ಕೊಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಗಿರ್ತಕ್ಕಂಥ ಫೋನ್ ಅಂತ ಹೇಳ್ಬೋದು. ನಿಮಗೆ ಅಮೆಜಾನ್ನಲ್ಲಿ ಕೇವಲ ಆರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಬಜೆಟ್ನಲ್ಲಿ ಮೊಬೈಲ್ ಫೋನ್ ಸಿಗ್ತಾ ಇದೆ. ಇನ್ ಕೇಸ್ ಮೊಬೈಲ್ ಫೋನ್ ಏನಾದರೂ ಇಶ್ಯೂ ಆಯಿತು ಅಂದರೆ ಜಸ್ಟ್ ನೀವು ಟಿಕೆಟ್ ರೈಸ್ ಮಾಡಿದೆ ಅಂದರೆ ಸಾಕು, ನಿಮ್ಮ ಮನೆ ಬಾಗಿಲಿಗೆ ಲಾವಾ ಕಸ್ಟಮರ್ ಕೇರ್ ಎಕ್ಸಿಕ್ಯೂಟಿವ್ ಬಂದುಬಿಟ್ಟು ಮೊಬೈಲ್ ಫೋನ್ನ ಸರಿ ಮಾಡಿಕೊಡ್ತಾರೆ ಅಂತ ಹೇಳ್ಬೋದು. Some time in case mobile phone ಸರಿ ಆಗಲಿಲ್ಲ ಅಂತಂದರೆ ಹೊಸ ಮೊಬೈಲ್ ಫೋನ್ ಸಿಗ್ತಕ್ಕಂಥ ಚಾನ್ಸಸ್ ಸಹಿತ ಇರೋ ಇರುವಂಥದ್ದು. ಸೊ ಹಾಗಾಗಿ ಯಾವುದೇ ರೀತಿ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ಬಜೆಟಲ್ಲಿ ಒಂದು ಒಳ್ಳೆ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ so bold N one pro ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಇನ್ ಕೇಸ್ ಮೊಬೈಲ್ ಫೋನ್ ಇಷ್ಟ ಆಗಿತ್ತು ಅಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.